ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಎಚ್ ಡಿ ರೇವಣ್ಣಗೆ ರಿಲೀಫ್. ವಿಳಂಬವಾಗಿ ಕೇಸ್ ದಾಖಲಿಸಿದ ಕಾರಣಕ್ಕೆ ರೇವಣ್ಣಗೆ ರಿಲೀಫ್ ಸಿಕ್ಕಿದೆ. ರೇವಣ್ಣ ವಿರುದ್ಧ ತ್ರೀ ಫಿಫ್ಟಿ ಫೋರ್ ಎ ಅಡಿಯಲ್ಲಿ ಪ್ರಕರಣ ಅದನ್ನ ಈಗ ಕೋರ್ಟ್ ಕೈಬಿಟ್ಟಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಈ ಬಗ್ಗೆ ಆದೇಶವನ್ನ ಹೊರಡಿಸಿದೆ. ನಲವತ್ತೆರಡನೇ ಎಸಿಜೆಎಂ ಜಡ್ಜ್ ಕೆಎನ್ ಶಿವಕುಮಾರ್ ಈ ಬಗ್ಗೆ ಆದೇಶವನ್ನ ಹೊರಡಿಸಿದ್ದಾರೆ. ರೇವಣ್ಣ ವಿರುದ್ಧ ದೂರು ದಾಖಲಿಸಿದ್ದ ಹೊಳೆನರಸೀಪುರ ಮಹಿಳೆ ಈ ಹಿಂದೆ ಇದೇ ಪ್ರಕರಣದಲ್ಲಿ ಎಚ್ ಡಿ ರೇವಣ್ಣ ಬಂಧಿತರಾಗಿದ್ರು. ಎರಡು ಸೆಕ್ಷನ್ಗಳ ಅಡಿಯಲ್ಲಿ ಹೈಕೋರ್ಟ್ ಒಂದು ಸೆಕ್ಷನ್ ಅನ್ನ ರದ್ದುಪಡಿಸಿತ್ತು. ಮುನ್ನೂರ ಐವತ್ನಾಲ್ಕು ಎ ಅಡಿಯ ಕೇಸ್ ಕಾಗ್ನಿಜೆನ್ಸ್ ಪಡೆಯೋದಕ್ಕೆ ನಲವತ್ತೆರಡನೇ ಎಸಿಜೆಎಂ ಕೋರ್ಟ್ ಈಗ ನಕಾರ ಎತ್ತಿದೆ. ಸದ್ಯಕ್ಕೆ ಎಚ್ ಡಿ ರೇವಣ್ಣಗೆ ರಿಲೀಫ್ ಸಿಕ್ಕಿದೆ. ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಎಚ್ ಡಿ ರೇವಣ್ಣ ರಿಲೀಫ್ ಸಿಕ್ಕಿದೆ. ಅಂದ್ರೆ ವಿಳಂಬವಾಗಿ ಕೇಸ್ ದಾಖಲಿಸಿದ್ದಾರೆ ಅನ್ನುವಂತಹ ಕಾರಣಕ್ಕಾಗಿ ಈಗ ಎಚ್ ಡಿ ರೇವಣ್ಣ ಅವರಿಗೆ ರಿಲೀಫ್ ಸಿಕ್ಕಿರೋದು. ಮುನ್ನೂರ ಐವತ್ನಾಲ್ಕು ಎ ಅಡಿಯಲ್ಲಿ ಪ್ರಕರಣವನ್ನ ಕೈಬಿಟ್ಟು ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನ ಆದೇಶ ಇದು. ನಲವತ್ತೆರಡನೇ ಎಸಿಜೆಎಂ ಜಡ್ಜ್ ಕೆಎನ್ ಶಿವಕುಮಾರ್ ಈ ಬಗ್ಗೆ ಆದೇಶವನ್ನ ಹೊರಡಿಸಿದ್ದಾರೆ. ರೇವಣ್ಣ ವಿರುದ್ಧವಾಗಿ ಹೊಳೆ ನರಸೀಪುರದ ಮಹಿಳೆ ಮನೆ ಕೆಲಸದ ಆಕೆ ದೂರನ್ನ ದಾಖಲಿಸಿದ್ರು. ಈಗಾಗಲೇ ಈ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಮಹಿಳೆಯ ಘನತೆಗೆ ಧಕ್ಕೆ ಉಂಟು ಮಾಡಿದ್ದಾರೆ ಅನ್ನುವಂತಹ ಕಾರಣದಲ್ಲಿ ಎಚ್ ಡಿ ರೇವಣ್ಣ ಅವರ ವಿರುದ್ಧವಾಗೂ ಕೂಡ ಕೇಸ್ ದಾಖಲಾಗಿತ್ತು. ಹೈಕೋರ್ಟ್ ಒಂದು ಸೆಕ್ಷನ್ ಅನ್ನ ರದ್ದುಪಡಿಸಿತ್ತು ಈ ಹಿಂದೆಯೇ, ಅಂದ್ರೆ ನವೆಂಬರ್ ತಿಂಗಳಲ್ಲಿ. ವಿಚಾರಣಾ ಕೋರ್ಟ್ಗೆ ಮತ್ತೆ ಈ ಲೈಂಗಿಕ ಪ್ರಕರಣವನ್ನ ಪರಿಗಣಿಸುವಂತೆ ಸೂಚನೆಯನ್ನ ಕೂಡ ಕೊಟ್ಟಿತ್ತು. ಈಗ ಮುನ್ನೂರ ಐವತ್ನಾಲ್ಕು ಎ ಅಡಿಯ ಕೇಸನ್ನ ರದ್ದುಗೊಳಿಸಿದೆ ಕೋರ್ಟ್. ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಎಚ್ ಡಿ ರೇವಣ್ಣಗೆ ರಿಲೀಫ್. ವಿಳಂಬವಾಗಿ ಕೇಸ್ ದಾಖಲಿಸಿದ ಕಾರಣಕ್ಕೆ ರೇವಣ್ಣಗೆ ರಿಲೀಫ್ ಸಿಕ್ಕಿದೆ. ರೇವಣ್ಣ ವಿರುದ್ಧ ತ್ರೀ ಫಿಫ್ಟಿ ಫೋರ್ ಎ ಅಡಿಯಲ್ಲಿ ಪ್ರಕರಣ ಅದನ್ನ ಈಗ ಕೋರ್ಟ್ ಕೈಬಿಟ್ಟಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಈ ಬಗ್ಗೆ ಆದೇಶವನ್ನ ಹೊರಡಿಸಿದೆ. ನಲವತ್ತೆರಡನೇ ಎಸಿಜೆಎಂ ಜಡ್ಜ್ ಕೆಎನ್ ಶಿವಕುಮಾರ್ ಈ ಬಗ್ಗೆ ಆದೇಶವನ್ನ ಹೊರಡಿಸಿದ್ದಾರೆ. ರೇವಣ್ಣ ವಿರುದ್ಧ ದೂರು ದಾಖಲಿಸಿದ್ದ ಹೊಳೆನರಸೀಪುರ ಮಹಿಳೆ ಈ ಹಿಂದೆ ಇದೇ ಪ್ರಕರಣದಲ್ಲಿ ಎಚ್ ಡಿ ರೇವಣ್ಣ ಬಂಧಿತರಾಗಿದ್ರು. ಎರಡು ಸೆಕ್ಷನ್ಗಳ ಅಡಿಯಲ್ಲಿ ಹೈಕೋರ್ಟ್ ಒಂದು ಸೆಕ್ಷನ್ ಅನ್ನ ರದ್ದುಪಡಿಸಿತ್ತು. ಮುನ್ನೂರ ಐವತ್ನಾಲ್ಕು ಎ ಅಡಿಯ ಕೇಸ್ ಕಾಗ್ನಿಜೆನ್ಸ್ ಪಡೆಯೋದಕ್ಕೆ ನಲವತ್ತೆರಡನೇ ಎಸಿಜೆಎಂ ಕೋರ್ಟ್ ಈಗ ನಕಾರ ಎತ್ತಿದೆ. ಸದ್ಯಕ್ಕೆ ಎಚ್ ಡಿ ರೇವಣ್ಣಗೆ ರಿಲೀಫ್ ಸಿಕ್ಕಿದೆ. ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಎಚ್ ಡಿ ರೇವಣ್ಣ ರಿಲೀಫ್ ಸಿಕ್ಕಿದೆ. ಅಂದ್ರೆ ವಿಳಂಬವಾಗಿ ಕೇಸ್ ದಾಖಲಿಸಿದ್ದಾರೆ ಅನ್ನುವಂತಹ ಕಾರಣಕ್ಕಾಗಿ ಈಗ ಎಚ್ ಡಿ ರೇವಣ್ಣ ಅವರಿಗೆ ರಿಲೀಫ್ ಸಿಕ್ಕಿರೋದು. ಮುನ್ನೂರ ಐವತ್ನಾಲ್ಕು ಎ ಅಡಿಯಲ್ಲಿ ಪ್ರಕರಣವನ್ನ ಕೈಬಿಟ್ಟು ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನ ಆದೇಶ ಇದು. ನಲವತ್ತೆರಡನೇ ಎಸಿಜೆಎಂ ಜಡ್ಜ್ ಕೆಎನ್ ಶಿವಕುಮಾರ್ ಈ ಬಗ್ಗೆ ಆದೇಶವನ್ನ ಹೊರಡಿಸಿದ್ದಾರೆ. ರೇವಣ್ಣ ವಿರುದ್ಧವಾಗಿ ಹೊಳೆ ನರಸೀಪುರದ ಮಹಿಳೆ ಮನೆ ಕೆಲಸದಾಕೆ ದೂರನ್ನ ದಾಖಲಿಸಿದ್ರು. ಈಗಾಗಲೇ ಈ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಮಹಿಳೆಯ ಘನತೆಗೆ ಧಕ್ಕೆ ಉಂಟು ಮಾಡಿದ್ದಾರೆ ಅನ್ನುವಂತಹ ಕಾರಣದಲ್ಲಿ ಎಚ್ ಡಿ ರೇವಣ್ಣ ಅವರ ವಿರುದ್ಧವಾಗೂ ಕೂಡ ಕೇಸ್ ದಾಖಲಾಗಿತ್ತು. ಹೈಕೋರ್ಟ್ ಒಂದು ಸೆಕ್ಷನ್ ಅನ್ನ ರದ್ದುಪಡಿಸಿತ್ತು ಈ ಹಿಂದೆಗೆ, ಅಂದ್ರೆ ನವೆಂಬರ್ ತಿಂಗಳಲ್ಲಿ. ವಿಚಾರಣಾ ಕೋರ್ಟ್ಗೆ ಮತ್ತೆ ಈ ಲೈಂಗಿಕ ಪ್ರಕರಣವನ್ನ ಪರಿಗಣಿಸುವಂತೆ ಸೂಚನೆಯನ್ನ ಕೂಡ ಕೊಟ್ಟಿತ್ತು. ಈಗ ಮುನ್ನೂರ ಐವತ್ನಾಲ್ಕು ಎ ಅಡಿಯ ಕೇಸನ್ನ ರದ್ದುಗೊಳಿಸಿದೆ ಕೋರ್ಟ್.